ಜನ ಕೆಲವರನ್ನ ನೋಡಿ ಆಡ್ಕೊಳ್ತಾನೆ ಇರ್ತಾರೆ, ನೀನು ಏನು ಸಾಧಿಸೋಕಾಗಲ್ಲ, ಏನು ಮಾಡೋಕ್ಕಾಗಲ್ಲ ಅಂತ. ಅದರಲ್ಲೂ ವಿಕಲಚೇತನರನ್ನ ಹೀಯಾಳ್ಸೋರೇ ಹೆಚ್ಚು. ಅಂಥದ್ರಲ್ಲಿ ಎಲ್ರಿಂದಲೂ ಬಯಸ್ಕೊಳ್ತಿದ್ದಂತಹ ಹುಡುಗಿಯೊಬ್ಳು ಇವತ್ತು ಪ್ಯಾರಾ ಒಲಿಂಪಿಕ್ಸ್ ನಲ್ಲಿ ಸಾಧನೆ ಮಾಡಿ ಇಡೀ ದೇಶಕ್ಕೆ ಹೆಮ್ಮೆಯನ್ನ ತಂದಿದ್ದಾಳೆ. deepthi jeevanji ಈ ಹೆಸರು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಈಕೆ ಮಾಡಿದ ಸಾಧನೆ ಈಗ ಎಷ್ಟೋ ಕ್ರೀಡಾಪಟುಗಳಿಗೆ ಸ್ಫೂರ್ತಿ. deepthi jeevanji ಹುಟ್ಟಿ ಬೆಳೆದಿದ್ದು ಕಡು ಬಡತನ ಕುಟುಂಬದಲ್ಲಿ. ಆಂಧ್ರಪ್ರದೇಶದ ವಾರಂಗಲ್ ಜಿಲ್ಲೆಯ ಕಲ್ಲೇಡ ಆಕೆಯ ಹುಟ್ಟೂರು. ತಂದೆ jeevanji ಯದಗಿರಿ, ತಾಯಿ jeevanji ಧನಲಕ್ಷ್ಮಿ. ಹುಟ್ಟುವಾಗಲೇ ದೀಪ್ತಿ ಮಾನಸಿಕ ಅಸ್ವಸ್ಥೆಯಾಗಿದ್ರು. ಓಡಾಡೋಕ್ಕೂ ಸರಿಯಾಗಿ ಬರ್ತಿರ್ಲಿಲ್ಲ. ಕಡು ಬಡವರಾದ ಹೆತ್ತವರು ಕಷ್ಟಪಟ್ಟು ಮಗಳನ್ನ ಬೆಳೆಸಿದ್ರು. ಆದ್ರೆ ಬೆಳೆಯುವಾಗ ದೀಪ್ತಿ ಊರಿನವರು ಅಪಹಾಸ್ಯ ಮಾಡ್ತಾ ಇದ್ರು. ದೀಪ್ತಿ ಹುಟ್ಟಿದ್ದು ಸೂರ್ಯಗ್ರಹಣದ ದಿನವಂತೆ. ಆಕೆ ಹುಟ್ಟಿದಾಗ ಆಕೆಯ ಮೂಗು ಸುಟ್ಟೋಗಿತ್ತು, ತುಟಿಗಳು ಕೂಡ ವಿಚಿತ್ರವಾಗಿದ್ವು. ಮುಂದೆ ಬೆಳೆಯುತ್ತಾ ಆಕೆಯ ಮೆದುಳು ಕೂಡ ಸರಿಯಾಗಿ ಕೆಲಸ ಮಾಡ್ತಾ ಇರ್ಲಿಲ್ಲ. ಮಾತನಾಡೋಕ್ಕೂ ಕೂಡ ದೀಪ್ತಿಗೆ ಸರಿಯಾಗಿ ಬರ್ತಾನೆ ಇರ್ಲಿಲ್ಲ. ಇಂಥ ದೀಪ್ತಿಯನ್ನ ಕಂಡು ಊರಿನ ಜನ ಏನ್ ಕೋತಿ ಹುಚ್ಚಿ ಅಂತೆಲ್ಲ ಬೈತಿದ್ರಂತೆ. ಜನ ಏನ್ ಅಂತಿದ್ದಾರೆ ಅನ್ನೋದು ಕೂಡ ದೀಪ್ತಿಗೆ ಗೊತ್ತಾಗ್ತಾ ಇರ್ಲಿಲ್ಲ. ನೆಂಟರಿಷ್ಟರು ಕೂಡ ಈ ಹುಡುಗಿಯನ್ನ ಅನಾಥಾಶ್ರಮಕ್ಕೆ ಹಾಕಿಬಿಡಿ ಅಂತ ಬೈತಿದ್ರಂತೆ. ಆದ್ರೆ ಇಂಥ ಮಗಳಿಗೆ ಜನ್ಮ ಕೊಟ್ಟಂತಹ ತಾಯಿ ಧನಲಕ್ಷ್ಮಿ ಹೃದಯ ಮಾತ್ರ ದಿನವೂ ನೊಂದುಕೊಳ್ತಿತ್ತು. ಆಕೆಯ ಕಣ್ಣು ನಿತ್ಯವೂ ಕೂಡ ತೇವವಾಗ್ತಾ ಇತ್ತು. ಈಕೆಯ ತಂದೆ ಸಂಪಾದನೆ ದಿನಕ್ಕೆ ಹೆಚ್ಚು ಅಂದ್ರೆ ನೂರರಿಂದ ನೂರ ಐವತ್ತು ರೂಪಾಯಿ ಮಾತ್ರ. ಇಂಥ ಕಡು ಕುಟುಂಬದಲ್ಲೂ ದೀಪ್ತಿ ಬೆಳೆದ್ಲು. ಊರಿನ ಜನ ಆಡಿಕೊಂಡಾಗ ಮನೆಗೆ ಬಂದು ಅಮ್ಮನ ಮುಂದೆ ದೀಪ್ತಿ ನಿತ್ಯವೂ ಅಳ್ತಾ ಇದ್ಲು. ಮಗಳನ್ನ ಸಮಾಧಾನ ಮಾಡೋಕೆ ಅಮ್ಮ ಸಿಹಿ ತಿಂಡಿಯನ್ನ ಮಾಡ್ಕೊಡ್ತಿದ್ರಂತೆ. ಊರಿನ ಜನರ ಬಾಯಲ್ಲಿ ಹುಚ್ಚಿ ಕೋತಿ ಅಂತೆಲ್ಲ ಬಯಸ್ಕೊಳ್ತಿದ್ದಂತಹ ದೀಪ್ತಿ ಮಾನಸಿಕವಾಗಿ ಅಸ್ವಸ್ಥರಾಗಿದ್ರು. ಓಟದಲ್ಲಿ ಮಾತ್ರ ಚುರುಕಾಗಿದ್ಲು. ಎಲ್ಲರನ್ನ ಮೀರಿಸಿ ಆಕೆ ಓಡ್ತಾ ಇದ್ಲು. ಇದು ಆ ಪ್ರದೇಶದ ಕೆಲ ಜನರಿಗೆ ಗಮನಕ್ಕೆ ಬಂತು. ಸ್ಥಳೀಯ ರೇಸ್ ಸ್ಪರ್ಧೆಯಲ್ಲಿ ವಿನ್ ಆಗ್ತಿದ್ದಂತಹ ದೀಪ್ತಿ ಮುಂದೆ ಭಾರತದ ಪ್ಯಾರಾ ಒಲಿಂಪಿಕ್ಸ್ ಕಮಿಟಿಯವರ ಕಣ್ಣಿಗೂ ಕೂಡ ಬಿದ್ದಿದ್ಲು. ಸುಮಾರು ವರ್ಷಗಳ ತರಬೇತಿಯ ಬಳಿಕ ದೀಪ್ತಿ ಒಬ್ಬ ಅಪ್ರತಿಮ ಓಟಗಾರ್ತಿಯಾಗಿ ಹೊರಹೊಮ್ಮಿದ್ದಾಳೆ. ಪ್ಯಾರಿಸ್ನಲ್ಲಿ ನಡೆದ ಪ್ಯಾರಾ ಒಲಿಂಪಿಕ್ಸ್ ದೀಪ್ತಿ ಪಾಲಿಗೆ ನಿಜಕ್ಕೂ ದೇವರು ಕೊಟ್ಟ ಅವಕಾಶ. ಈ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ದೀಪ್ತಿ ಅಪ್ರತಿಮ ಸಾಧನೆಯನ್ನ ಮಾಡಿಯೇ ಬಿಟ್ಲು. ನಾಲ್ಕುನೂರು ಮೀಟರ್ ರನ್ನಿಂಗ್ನಲ್ಲಿ ದೀಪ್ತಿ ಕಂಚಿನ ಪದಕವನ್ನ ತನ್ನದಾಗಿಸಿಕೊಂಡಿದ್ದಾಳೆ. ಕೂದಲೆಳೆಯ ಅಂತರದಲ್ಲಿ ಚಿನ್ನದ ಪದಕ ಮಿಸ್ ಆಯಿತು. ಕೇವಲ ಐವತ್ತೈದು ಸೆಕೆಂಡ್ಗಳಲ್ಲಿ ದೀಪ್ತಿ ನಾಲ್ಕುನೂರು ಮೀಟರ್ ಓಟವನ್ನ ಓಡಿದ್ಲು. ಇಡೀ ಭಾರತಕ್ಕೆ ದೀಪ್ತಿ ಈಗ ಕಂಚಿನ ಕುವರಿ. ಅಂದು ಮೆಂಟಲ್ ಮಂಕಿ ಅಂತ ಕರೀತಿದ್ದ ಜನರೇ ಇಂದು ದೀಪ್ತಿ ಸಾಧನೆಗೆ ತಲೆದೂಗಿದ್ದಾರೆ. ಯಾವ ಊರಿನಲ್ಲಿ ಆಕೆಗೆ ಅವಮಾನ ಆಗ್ತಿತ್ತೋ ಅದೇ ಊರಿನಲ್ಲಿ ದೀಪ್ತಿಗೆ ಭವ್ಯ ಸ್ವಾಗತ ಸಿಗ್ತಿದೆ. ಅಂದು ನೋವಿನಿಂದ ಅಳ್ತಿದ್ದಂತಹ ಅಪ್ಪ ಅಮ್ಮ ಇಂದು ಖುಷಿಯಿಂದ ಕಣ್ಣೀರಿಡುತ್ತಿದ್ದಾರೆ.